ಕೆಲವು ಕೆಲವು ಜನರು ಅನ್ಕೋತಾರೆ, ನಾನಿಲ್ಲಿ I I am here by accident, ನನಗೆ ಯಾವುದೇ ಉದ್ದೇಶ ಇಲ್ದಿರ ನಮ್ಮ ಅಪ್ಪ ಅಮ್ಮ ನನ್ನ ಪ್ಲ್ಯಾನ್ ಮಾಡಿ ಮಾಡ್ಕೊಂಡಿಲ್ಲ, ನಾನು ಒಂದು ಆಕ್ಸಿಡೆಂಟ್ ಅಂತ ಅನ್ಕೊತಾರಲ್ಲ, ಅಂಥವ್ರಿಗೂ ಸಹ ಉದ್ದೇಶ ಇರುತ್ತೆ ಅಂತ ಹೇಳ್ತೀರಾ?
ಹ್ಮ್ ನೋಡಿ, ನಾನು ಈಗಾಗಲೇ ಹೇಳಿದ್ದೇನೆ, ನೀವು ಇಲ್ಲಿ ಹುಟ್ಟಿ ಬಂದಿರುವಂಥದ್ದು ಆಕಸ್ಮಿಕ ಅಲ್ಲ, ಆಯಿತಾ?
ಹ್ಮ್ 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 ಹ್ಮ್
ಅಥವಾ ನೀವು ಇಲ್ಲಿ ಹುಟ್ಟಿ ಬಂದಿರೋದನ್ನು ನಾನು ಯಾಕಾದರೂ ಹುಟ್ಟಿ ಬಂದೆ ಅನ್ನುವಂಥದ್ದು ನಿಮ್ಮ ಪ್ರಶ್ನೆ ಆಗಿದ್ದರೆ ಆ ಪ್ರಶ್ನೆಯನ್ನು ಕೇಳುವಂಥದ್ದು ಸಹಜ.
ಹ್ಮ್
ಯಾಕಂದರೆ ಅನೇಕರು ಬರುವಂತಹ ಸಂದರ್ಭಗಳಿದೆಯಲ್ಲ, ಅದು ವಿಭಿನ್ನವಾದಂಥ ಸಂದರ್ಭಗಳು.
ಹೌದು ಹೌದು.
ಕೆಲವರಿಗೆ ಬಹಳ ನೋವು ಕಾಡಿರುತ್ತೆ, ಕೆಲವರಿಗೆ ಬಹಳ ಕಷ್ಟಗಳಿರ್ತವೆ, ಕೆಲವರು ಅನೇಕ ಹಂತಗಳನ್ನು ದಾಟುತ್ತಾ ಬರುವಾಗ ಅವರ ಜೀವಿತದಲ್ಲಿ ಬದುಕುವಂಥ ಆಸೆಯನ್ನು ಕಳೆದುಕೊಂಡ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಆ ಸಮಯದಲ್ಲಿ ಈ ರೀತಿಯಾದಂಥ ಪ್ರಶ್ನೆಗಳು ಬರ್ತದೆ, ಅದರಲ್ಲಿ ತಪ್ಪೇನೂ ಇಲ್ಲ.
ಹ್ಮ್ ಹ್ಮ್
ಆದರೆ ಅದು ಅಲ್ಲೇ ನಿಂತು ಹೋಗಬಾರ್ದು. ಯಾಕೆಂದರೆ ನಮ್ಮ ಜೀವಿತದಲ್ಲಿ ಆ ಉದ್ದೇಶವನ್ನು ನಾವು ಹುಡುಕುತ್ತಲೇ ಹೋಗಬೇಕು. ಅದು ಪ್ರತಿದಿನದ ಅನ್ವೇಷಣೆ ಆಗಿರ್ತದೆ.
ಹ್ಮ್
ಏನು ಈ ದಿನ ದೇವರೇ ಏನಿಟ್ಟಿದ್ಯಾ ಅಂದರೆ ಮುಂದೊಂದು ದಿನ ಒಂದು ನಲ್ವತ್ತು ವರ್ಷ ಆದಮೇಲೆ ನಾನು ಹೀಗಿರ್ತೇನೆ, ಅದು ಒಂದು ದೊಡ್ಡದಾದ ಉದ್ದೇಶ. ಆದರೆ ಪ್ರತಿದಿನಕ್ಕೆ ಸೀಮಿತವಾಗಿರುವಂತಹ ಉದ್ದೇಶಗಳು ಸಹ ನಮ್ಮ ಜೀವಿತದಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಸ್ವಾಮಿ, ಈ ದಿನ ಕೊಟ್ಟಿದ್ಯಾ, ನಾನು ಏನು ಮಾಡಬೇಕು?
ಮಾಡಬೇಕು. ಓಕೆ.
ಈ ದಿನದಲ್ಲಿ ನಾನು ಈ ಕಾರ್ಯವನ್ನು ಮಾಡುವುದರ ಮೂಲಕ ಆ ನಲವತ್ತೈವತ್ತು ವರ್ಷ ಆದಮೇಲೆ ಉದ್ದೇಶವನ್ನು ಇಟ್ಟಿದ್ಯಾ, ಅದನ್ನು ಹೇಗೆ ಹೇಗೆ ಪರಿಪೂರ್ಣ ಮಾಡಬಹುದು, ಪರಿಪೂರ್ಣತೆ ಎಡೆಗೆ ನಡೆಸಬಹುದು ಅನ್ನುವಂಥದ್ದು ನಮ್ಮನ್ನು ನಡೆಸುವಂಥದ್ದಾಗಿರ್ತದೆ.
ಹ್ಮ್ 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 ನಡೆಸಬಹುದು. ಹ್ಮ್ ಹ್ಮ್
ಈಗ ನೋಡಿ, ನಾವು ಈ ಸತ್ಯವೇದವನ್ನು ನೋಡಬೇಕಾದ್ರೆ ಯೋಬ ಎಲ್ಲವನ್ನ ಕಳೆದುಕೊಳ್ತಾನೆ.
ಹ್ಮ್ ಹೌದು. ಹ್ಮ್ ಹ್ಮ್
ನಾವು ಆ ಮೂರು ಸರ್ಕಲ್ ಎಂಬುದಾಗಿ ಹೇಳ್ತೇವೆ.
ಹ್ಮ್
ಮೊದಲನೇದಾಗಿ ತನ್ನ ಎಲ್ಲ ಐಶ್ವರ್ಯವನ್ನು ಕಳೆದುಕೊಳ್ತಾನೆ, ಅದಾದ ನಂತರ ತನ್ನ ಕುಟುಂಬಸ್ಥರೆಲ್ಲರನ್ನ ಕಳೆದುಕೊಳ್ತಾನೆ, ಅದಾದ ನಂತರ ತನ್ನ ದೇಹಕ್ಕೆ ಆ ಅನಾರೋಗ್ಯತೆ ಆತನಿಗೆ ಬಂದು ತನ್ನ ದೇಹದ ಆರೋಗ್ಯವನ್ನು ಸಹ ಕಳೆದುಕೊಳ್ತಾನೆ.
ಹ್ಮ್ ಹ್ಮ್ ಹೌದು.
ಇದರ ಜೊತೆಗೆ ತನ್ನ ಸ್ವಂತ ಹೆಂಡತಿ, ಈಗಲಾದರೂ ನೀನು ದೇವರನ್ನ ಶಪಿಸಿ ಸಾಯಬಾರ್ದ.
ಶಪಿಸಿ.
ನಾವು ಈ ವಾಕ್ಯಗಳನ್ನು ನಾವು ನೋಡಿಕೊಳ್ಳುವಾಗ ಯೋಬನ ಗ್ರಂಥದಲ್ಲಿ ಮೂರನೇ ಅಧ್ಯಾಯದಲ್ಲಿ ಮೂರನೇ ಅಧ್ಯಾಯದಲ್ಲಿ ಆ ಮೂರನೇ ವಚನ ಅಥವಾ ಆರನೇ ವಚನನ ನಾವು ನೋಡಿಕೊಳ್ಳುವಾಗ, ನಾನು ಹುಟ್ಟಿದ ದಿನವನ್ನ ನೀನು ಸಂಪೂರ್ಣವಾಗಿ, ಆ ಈ ವಾಕ್ಯ ನೋಡಿ, ಸ ಹನ್ನೊಂದನೇ ವಾಕ್ಯ, ನಾನು ಹುಟ್ಟುವಾಗಲೇ ಏಕೆ ಸಾಯಲಿಲ್ಲ, ಗರ್ಭದಿಂದ ಬಂದಾಗಲೇ ಏಕೆ ಪ್ರಾಣ ಬಿಡಲಿಲ್ಲ ಅನ್ನುವಂತಹ ಒಂದು ಪದಗಳನ್ನು ಈತನು ಬಳಸ್ತಾನೆ.
ಹ್ಮ್
ಅಂದರೆ ಏನು, ಆತನಿಗೂ ಸಹ ಅಯ್ಯೋ ಇಷ್ಟೆಲ್ಲ ನರಳದ್ಕ ನಾನು ಹುಟ್ಟಿದೆ, ಇಷ್ಟೆಲ್ಲ ಕಷ್ಟಗಳಿರೋದ್ಕ ನಾನು ಹುಟ್ಟಿದೆ, ನಾನು ಹುಟ್ಟಿದಾಗಿಂದ ಬರೀ ಕಷ್ಟನೇ ನೋಡ್ತಾ ಇದ್ದೀನಿ, ಇದಕ್ಕೆ ಅಂತ್ಯವಿಲ್ವಾ, ಇದಕ್ಕೆ ಎಲ್ಲೂ ಕೊನೆ ಇಲ್ವಾ ಅನ್ನುವಂಥದ್ದು.
ಹ್ಮ್ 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 ಹ್ಮ್
ಆದರೆ ನಾವು ಈ ಒಂದು ಪುಸ್ತಕದ ಅಂತ್ಯಕ್ಕೆ ಬಂದಾಗ ಯಾವ ರೀತಿಯಲ್ಲಿ ಆತನಿಗಿದ್ದಂಥ ಸನ್ನಿವೇಶಗಳು ಬದಲಾಯಿತು, ಅದಕ್ಕೆ ಸಮಯ ತೆಗೆದುಕೊಳ್ತು. ಇದೆಲ್ಲ ಒಂದು ರಾತ್ರಿ ಬಂದು ಒಂದು ರಾತ್ರಿ ಹೋಗಲಿಲ್ಲ.
ಹ್ಮ್.
ಅಥವಾ ಒಂದು ರಾತ್ರಿ ಹೋಗಿ ಒಂದು ರಾತ್ರಿಗೆ ಬರಲಿಲ್ಲ, ಅನೇಕ ವರ್ಷಗಳು ಹಿಡಿಯತ್ತೆ.
ಹ್ಮ್ ಹ್ಮ್
ಸೊ ಈ ಅನೇಕ ವರ್ಷಗಳ ಮಧ್ಯದಲ್ಲಿ ಆತನು ತನ್ನ ಜೀವಿತದ ಅರ್ಥವನ್ನು ಕಳ್ ಕಂಡುಕೊಳ್ತಾನೆ. ಈಗ ನವೋಮಿನೇ ತೆಗ್ ತೆಗೆದುಕೊಳ್ಳಿ. ಈಗ ನವೋಮಿ ಹೇಳ್ತಾಳೆ, ನನ್ನನ್ನು ನವೋಮಿ ಅಂತ ಕರಿಬೇಡಿ, ಮಾರ ಅಂತ ಕರೀರಿ.
ಹ್ಮ್ ಹ್ಮ್ ಹ್ಮ್
ಕಾರಣ ಏನು? ನಾನು ನನ್ನ ಗಂಡನನ್ನು ಕಳ್ಕೊಂಡಿದ್ದೇನೆ, ಇಬ್ಬರು ಮಕ್ಕಳನ್ನು ಕಳ್ಕೊಂಡಿದ್ದೇನೆ, ನನಗೆ ಅಲ್ಲಿ ರೊಟ್ಟಿ ಸಿಗ್ತಾ ಇಲ್ಲ, ನನಗೆ ಆಹಾರ ಸಿಗ್ತಾ ಇಲ್ಲ, ಅದಕ್ಕೆ ಬೇರೆ ಊರಿಗೆ ಬಂದಿದ್ದೇನೆ, ಈ ಸೊಸೆಂದಿರು ನನಗೆ ಬಿಡ್ತಾ ಇಲ್ಲ, ಸೊ ನನಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿ ಇದೆ.
ಹ್ಮ್ ಹ್ಮ್ ಹೌದು.
ಇದೆಲ್ಲವನ್ನ ನಾವು ನೋಡುವಾಗ ಅನೇಕ ವರ್ಷಗಳ ಮಾತು. ಸೊ ಅಲ್ಲಿಗೆ ನಮಗೆ ಏನು ಅಂದರೆ, ಒಂದು ದಿನ ಸಿಗಬೇಕಾಗಿರೋ ಸಿಗದೆ ಹೋದರೆ, ಒಂದು ವಾರ, ಒಂದು ತಿಂಗಳು, ಕೆಲವು ವರ್ಷಗಳು ಸಿಗದೆ ಹೋದರೆ ನಾವು ಅಂದ್ಕೊಂಡ್ಬಿಡ್ತೇವೆ, ನಾವು ಅಂದ್ಕೊಂಡಿರೋದೇನೆ ಉದ್ದೇಶ, ಅದು ನನಗೆ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್
ಆದರೆ ಹಾಗಾಗೋದಿಲ್ಲ. ಅದು ದೇವರ ಉದ್ದೇಶದಲ್ಲಿ ನಾವು ದೊಡ್ಡ ಚಿತ್ರಣವನ್ನು ನೋಡಬೇಕು. ಆ ದೊಡ್ಡ ಚಿತ್ರಣವನ್ನು ನೋಡುವಾಗ ಆ ಉದ್ದೇಶ ನಮ್ಮನ್ನ ಎಲ್ಲಿ ಕರೆದುಕೊಂಡು ಹೋಗ್ತದೆ ಅನ್ನುವಂತಹ ಒಂದು ಕಾರಣಕ್ಕೆ ನಾವು ದೇವರ ಉದ್ದೇಶವನ್ನು ನಮ್ಮ ಜೀವಿತದಲ್ಲಿ ಕಂಡುಕೊಳ್ತೇವೆ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿಗೆ why we were born, ನಾನು ಯಾಕಾದರೂ ಹುಟ್ಟಿದೆ, ಸಹಜವಾದ ಪ್ರಶ್ನೆ.
ಹ್ಮ್ ಹ್ಮ್ ಹ್ಮ್
It is okay to ask. ಆದರೆ ದೊಡ್ಡ ಚಿತ್ರಣವನ್ನು ನೀವು ನೋಡ್ತಾ ಇದ್ದೀರಾ, ಅದರ ಮೂಲಕ ಅರ್ಥ ನಿಮಗೆ ದೊರೀತಾ ಇದೆಯಾ, ಅದನ್ನು ನೀವು ಇಲ್ಲಿ ಮೇಯ್ನಾಗಿ ಎಂಫಸಿಸ್ ಮಾಡಬೇಕು.
ಬರುತ್ತಾ ಇದೆಯಾ?